ನಮಸ್ತೆ. ಮೂರನೇ ದಿನದ ವೇದಿಕ್ ಗ್ರಿಡ್ ಕ್ಲಾಸಸ್ ಏನಿದೆ ಇದಕ್ಕೆ ನಿಮಗೆ welcome. And ಇದನ್ನು 2 ದಿನ ಹಿಂದೆ 1 and 2, day 1 and day 2 ಅಲ್ಲಿ ಕೆಲವು ಕಾಂಬಿನೇಷನ್ಸ್ಗಳ ಬಗ್ಗೆ ಮಾತಾಡಿದ್ದೀನಿ. ವೇದಿಕ್ ಗ್ರಿಡ್ಡಲ್ಲಿ ಲೋಶೋ ಗ್ರಿಡ್ ರೀತಿ ಒಂದು ಲೈನಲ್ಲಿ ಏನಿದೆ ಸಂಖ್ಯೆಗಳು ಯಾವುದಿರಲ್ಲ, ಆ ರೀತಿ ಬದಲಾವಣೆಗಳು ಬರಲ್ಲ. ವೇದಿಕ್ ಗ್ರಿಡ್ ಓದೋದೇ ನೋಡೋದೇ ಬೇರೆ ರೀತಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಲೋಶು ಗ್ರಿಡ್ಡಲ್ಲಿ ಕಾಣಿಸ್ತಿರುವಂತಹ ಸಮಸ್ಯೆಗಳು ನಿಮಗೆ ಕಾಣಿಸುತ್ತೆ. ಪ್ರತಿಯೊಂದು ವೀಡಿಯೋನ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ವೀಡಿಯೋ ಇದೆ, ಕ್ಲಿಕ್ ಮಾಡಿ ವೇದಿಕ್ ಗ್ರಿಡ್ಡನ್ನು ಪ್ಲೇಲಿಸ್ಟ್ನ ಕ್ಲಿಕ್ ಮಾಡಿ ಡೇ 1 ನೋಡ್ಕೊಬನ್ನಿ. ಡೇ 3 ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ. ಆ್ಯಂಡ್ ಡೇ 1 ಡೇ 2 ಅಲ್ಲಿ ಈ ರೀತಿ ಬೇರೆ ಬೇರೆ ಕಾಂಬಿನೇಷನ್ಸ್ಗಳು ಹೇಳ್ಕೊಡ್ತಾ ಹೋಗಿದ್ದೆ. ಇವತ್ತು ನಾನು ಡೇ 3 ಕ್ಲಾಸಸ್ ಏನಿದೆ ಅದನ್ನು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಒಂದು ಕಂಪ್ಲೀಟ್ ವಿಡಿಯೋ ಏನೊಂದು ಪ್ಲೇಲಿಸ್ಟ್ ಇದೆ ಅದನ್ನು ಸೀಕ್ವೆನ್ಸಲ್ಲಿ ನೋಡ್ತಾ ಬಂದರೆ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಯಾವ ರೀತಿ ಸಬ್ಜೆಕ್ಟನ್ನ ಕಲಿಸ್ತೀವಿ ಅದೇ ರೀತಿ ನಿಮಗೆ ಹೇಳ್ಕೊಡ್ತಾ ಬಂದಿದ್ದೀನಿ. ಎಲ್ಲನೂ ಒಂದು ಅರೇಂಜ್ಮೆಂಟಲ್ಲಿದೆ, ಅದೇ ರೀತಿ ನೀವು ನೋಡ್ತಾ ಬನ್ನಿ. ಸೊ ಈ ರೀತಿ ಒಂದು ಕಾಂಬಿನೇಷನ್ ಇದ್ದಾಗ 3 1 9 3 ಮತ್ತು 9 ಮಾತ್ರ ಇದ್ದಾಗ ಏನಾಗುತ್ತೆ ಅಂತ ಇಲ್ಲೇನಾಗ್ತಿದೆ ಅಂದರೆ ಮೂರನೇ ನಂಬರ್ ಬಂದು ಗುರುಗ್ರಹ, ಹಾಗೆ 9ನೇ ನಂಬರ್ ಬಂದು ಮಂಗಳ. ಗ್ರಹಗಳ ಬಗ್ಗೆ ಸ್ವಲ್ಪ ಹೇಳಿ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ರೀತಿ ಎರಡು ಅದ್ರ ಎದುರುಗಡೆ ಇದ್ದು ಮಧ್ಯದಲ್ಲಿರುವಂತಹ ಅಂಕಿ ಏನಿದೆ ಅದು ಇಲ್ಲ ಅಂತಂದಾಗ ಏನಾಗುತ್ತೆ ಅಂದರೆ ಮೊದಲನೇದು ನಿಮ್ಮ ಮಾನವೀಯತೆ ತುಂಬ ಜಾಸ್ತಿ ಇರುತ್ತೆ, ಮತ್ತು ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ತೀವಿ. ಎಲ್ಲ ಒಂದು ವಿಷಯಗಳಲ್ಲೂ ಎಲ್ಲ ಒಂದು ಇದರಲ್ಲೂ ಕೂಡ ನಿಮಗೆ ಒಂದು ಒಳ್ಳೆಯ ಟ್ಯಾಲೆಂಟ್ ಇರುತ್ತೆ. ಅದಾದಮೇಲೆ ಲೆಕ್ಕಾಚಾರ ಹಾಕೋದು, ಕ್ಯಾಲ್ಕುಲೇಟ್ ಮಾಡೋವಂಥದ್ದು, ಮತ್ತು ಯಾರಿಗಾದರೂ ಅಡ್ವೈಸ್ ಮಾಡೋವಂಥದ್ದು, ಇವೆಲ್ಲವೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಿಗಾದರೂ ಸಲಹೆಗಳು ಕೊಟ್ಟರೆ ತುಂಬ ನಿಮ್ಮಿಂದ ಏನು ಸಲಹೆ ಕೊಡ್ತೀರೋ ಅದು ನಿಮಗೆ ಕೆಲಸ ಆಗಿಲ್ಲ ಅಂದರೂ ಕೂಡ ಬೇರೆಯವರಿಗೊಂದು ಕೆಲಸ ಆಗುತ್ತೆ. ಆದರೆ ಇಲ್ಲಿ ಸಮಸ್ಯೆ ಏನು ಅಂತ, ಮೊದಲನೇದು ಎಷ್ಟು ಕಷ್ಟಪಡ್ತೀರಾ ಅಷ್ಟು ಲಾಭ ಕಮ್ಮಿನೇ ಸಿಗುತ್ತೆ, ಕಷ್ಟಪಟ್ಟಷ್ಟು ಲಾಭ ಸಿಗಲ್ಲ. ಅದಾದಮೇಲೆ ಸಂಸಾರದಲ್ಲಿ ತೊಂದರೆ, ಎಜುಕೇಷನ್ ವಿಷಯದಲ್ಲಿ, ಓದಿನ ವಿಷಯದಲ್ಲಿ ಕೂಡ ತುಂಬ ಕಷ್ಟಪಟ್ಟು ಸ್ವಲ್ಪ ದಿನ ಆದ ಮೇಲೆ ನೀವು ಒಂದು educational ಸಕ್ಸೀಡ್ ಆಗ್ತೀರ. ಒಳ್ಳೆಯದು ಅಂತ ಬಂದಾಗ ಏನಾಗ್ತದೆ ಅಂದರೆ 3 9 ಈ ರೀತಿ ಇತ್ತು ಅಂದರೆ ರಾಜಕೀಯಕ್ಕೆ ಮತ್ತು ಡಾಕ್ಟರ್ಸ್ಗಳಿಗೆ ತುಂಬ ಒಳ್ಳೆಯದು, ಆಯಿತಾ. ಜನಗಳಿಗೆ ಸಹಾಯ ಮಾಡೋದು, ಸೋಷಿಯಲ್ ಸರ್ವಿಸ್, NGOಗಳು ಇವರಿಗೆ ಜಾಸ್ತಿ ಆಸೆ ಇರುತ್ತೆ. ಅವ್ರು ಓದೋದೇ ಕಷ್ಟ ಅಂತ ಹೇಳಿದ್ರೆ ಡಾಕ್ಟರ್ ಆಗ್ತಾರೆ ಅಂತಂದರೆ ಕಷ್ಟಪಟ್ಟು ಓದಿ ಡಾಕ್ಟರ್ ಆಗ್ತೀರಾ, ಆ ರೀತಿ ತಗೊಳ್ಳಿ, ಓಕೆನಾ. 3 9 ಇದ್ದು ಮಧ್ಯದಲ್ಲಿ ಒಂದನೇ ಅಂಕಿ ಇಲ್ಲ ಅಂತಂದಾಗ ನಿಮಗೆ ಈ ರೀತಿಯ ಒಂದು ಪ್ರಿಡಿಕ್ಷನ್ನ ಹೇಳ್ತೀವಿ, ಆಯಿತಾ. ನೆಕ್ಸ್ಟ್ನೇದು ಬಂದು 6 ಮತ್ತು 5. 6 ಮತ್ತು 5 ಇದ್ದು ಮಧ್ಯದಲ್ಲಿ 7ನೇ ಸಂಖ್ಯೆ ಇಲ್ಲದೆ ಇದ್ದಾಗ 5 6 7 ಎಷ್ಟು ಒಳ್ಳೆಯದು ಅಂತ ಕಾಂಬಿನೇಷನ್ ಡೇ 1ಅಲ್ಲಿ ಹೇಳಿದ್ದೀನಿ, ಆಯಿತಾ. ಡೇ 1ಅಲ್ಲಿ ನೋಡಿ. ಈಗೇನಾಗುತ್ತೆ ಅಂದರೆ ನೀವು ಎರಡೂ ಕೂಡ ದುಡ್ಡು ಕಾಸನ್ನು ತೋರಿಸುವಂಥದ್ದು. ಮತ್ತು ಡೇ 1 ಕ್ಲಾಸಸ್ಸಲ್ಲಿ ಅಂದರೆ ಸಂಖ್ಯಾಶಾಸ್ತ್ರದ ಮೊದಲನೇ ಕ್ಲಾಸಲ್ಲಿ 1 2 3 4 5 6 7 8 9 ಅಷ್ಟು ಸಂಖ್ಯೆಗಳ ಬಗ್ಗೆ ಹೇಳಬೇಕಾದ್ರೆ 5 ಮತ್ತು 6 ಎಲ್ಲೋ ಒಂದು ಕಡೆ ನೀವು ಲಕ್ಸುರಿ, ದುಡ್ಡು ಕಾಸು, ವಸ್ತುಗಳು, ಸುತ್ತಾಡೋದು, ಇದನ್ನು ಜಾಸ್ತಿ ತೋರಿಸುತ್ತೆ, ಆಯಿತಾ? ಮನೆಯಲ್ಲಿ ಸಮಸ್ಯೆ ಇರುತ್ತೆ, ಲವ್ ಫೇಲ್ಯೂರ್ ಆಗೋ ಚಾನ್ಸಸ್ ಕೂಡ ಇಲ್ಲಿ ಇರುತ್ತೆ, ಆಯಿತಾ? ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡುವಂಥದ್ದು ಒಳ್ಳೆಯದು ಈ ರೀತಿಯ ವ್ಯಕ್ತಿಗಳು. ಅದರ ಅರ್ಥ ಬಂದು ಅಹಂಕಾರ ಒಳ್ಳೆಯದಲ್ಲ, ಆಯಿತಾ? ಹೈಯರ್ ಎಜುಕೇಷನ್ಗೆ ಏನಾದ್ರು ಹೋಗ್ತು ಅಂದರೆ ನೀವು ಓದೋ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆಗಳಾಗೋ ಚಾನ್ಸಸ್ಗಳು ಕೂಡ ಇರುತ್ತೆ. ನೀವು ಟ್ರಾವೆಲ್ ಮಾಡೋದ್ರಿಂದ ನಿಮಗೆ ಲಾಭನ ಕೂಡ ಕೊಡುತ್ತೆ. ಆರ್ಟಿಸ್ಟ್ಗಳಿಗೆ ಇದು ಒಳ್ಳೆಯ ಕಾಂಬಿನೇಷನ್, ಆಯಿತಾ? ಕಂಡೀಷನ್ ಇದೇ ರೀತಿ ಇರಬೇಕು, 7ನೇ ಸಂಖ್ಯೆ ಇರಬಾರದು, ಆಯಿತಾ? 7ನೇ ಸಂಖ್ಯೆ ಇದ್ದರೆ ಆ ಪ್ರಿಡಿಕ್ಷನ್ನೇ ಬೇರೆ, 7ನೇ ಸಂಖ್ಯೆ ಇಲ್ಲ ಅಂದರೆ ಈ ರೀತಿ ಇರುತ್ತೆ. ಇದನ್ನು ನೀವು ನೆನಪಿಟ್ಕೊಳ್ಳಿ. ಒಂದೇ ನಿಮಿಷ. ನೆಕ್ಸ್ಟ್ ಬಂದು 2 ಮತ್ತು 4. 2 ಮತ್ತು 4 ಆಪೋಸಿಟ್ ಆಪೋಸಿಟ್ ಇದು. 8ನೇ ಸಂಖ್ಯೆ ಇಲ್ಲ ಅಂದಾಗ ಏನಾಗ್ತದೆ ಅಂದರೆ 2 4 8 ಸಂಪೂರ್ಣವಾಗಿ ಬರೀ ಸಮಸ್ಯೆನೇ ಕೊಡುವಂತಹ ಒಂದು ಕಾಂಬಿನೇಷನ್ ಆಗಿದೆ. ಹಾಗಾಗಿ ನೀವು ಸಂಯೋಜನೆ ಕಾಂಬಿನೇಷನ್ ಅಂದರೆ ಕೇಳಿದ್ರಲ್ಲ ಯಾರು ಅಂತ. ಸೊ ಈ ರೀತಿ ಒಂದು ಕಾಂಬಿನೇಷನ್ ಇದ್ದಾಗ ಏನಾಗುತ್ತೆ ಅಂತಂದರೆ ಸಮಸ್ಯೆಗಳು ಜಾಸ್ತಿ ಕೊಡುತ್ತೆ. ಮೊದಲನೇದು ಹೃದಯ ಸಂಬಂಧಪಟ್ಟಂಥ ಕಾಯಿಲೆ ಮತ್ತು ಕಣ್ಣಿಗೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಕೊಡುತ್ತೆ. ಸರ್ಕಾರದಿಂದ ತೊಂದರೆಗಳನ್ನ ತಂದುಕೊಡುತ್ತೆ. ಅತಿಯಾದ ಕಷ್ಟಗಳು, ತೊಂದರೆಗಳು, ನೋವನ್ನು ಕೊಡುತ್ತೆ. ಮಾನಸಿಕವಾಗಿ ಚಿಂತೆಗಳು, ಆಲೋಚನೆಗಳು ಮತ್ತು ಯಾವುದಾದ್ರೊಂದು ವಿಷಯ ಮೇಲೆ ಗಮನ ಇಡಬೇಕಂದ್ರೆ ತುಂಬ ಅಂದರೆ ತುಂಬ ಕಷ್ಟಪಡ್ತೀರ. ಇದರ ಜೊತೆಯಲ್ಲಿ ಕೆಟ್ಟ ಸಹವಾಸಗಳಿಗೆ ಕೂಡ ನೀವು ಅಡಿಕ್ಟ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅಂತಹ ಒಂದು ಒಳ್ಳೆಯ ಕಾಂಬಿನೇಷನ್ ಅಲ್ಲ. ಈ ರೀತಿ ಇದ್ದು ನಿಮಗೆ ಪ್ರಾಬ್ಲಮ್ಗಳು ಕಾಣಿಸ್ತಾ ಇದ್ದರೆ ಅಥವಾ ನಿಮ್ಮಲ್ಲಿ ಯಾರು ಗೊತ್ತಿದ್ದು ಈ ರೀತಿ ನಾವು ಏನು ಹೇಳ್ತಾ ಇದ್ದೀವಿ ಆ ರೀತಿ ಆಗ್ತಿತ್ತು ಅಂತಂದರೆ ಆ ರೀತಿ ಆ ಟೈಮಲ್ಲಿ ನನ್ನ ಹತ್ರ ಕನ್ಸಲ್ಟ್ ಮಾಡಿ ಮಾತಾಡಿ. ನೆಕ್ಸ್ಟ್ ಬಂದು 3 2. ಮೂರನೇ ಸಂಖ್ಯೆ ಇದೆ, ಎರಡನೇ ಸಂಖ್ಯೆ, ಆರನೇ ಸಂಖ್ಯೆ ಇಲ್ಲ ಅಂದರೆ ಈ ಟೈಮಲ್ಲಿ ಏನಾಗುತ್ತೆ ಆಯಿತಾ? ಈ ಟೈಮಲ್ಲಿ ನಿಮ್ಮ ಸುತ್ತಮುತ್ತ ಹಿತಶತ್ರುಗಳು ಜಾಸ್ತಿ ಇರ್ತಾರೆ. ಮತ್ತು ನೀವು ಹೊರಗೆ ಹೋದಾಗ, ಹುಟ್ಟಿದ ಜಾಗದಿಂದ ಹೊರಗೆ ಹೋದಾಗ ಜೀವನದಲ್ಲಿ ಯಶಸ್ಸು ಕಾಣಿಸ್ತೀರ. ಓದಿನ ವಿಷಯದಲ್ಲಿ ತೊಂದರೆ ಆಗುತ್ತೆ. ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಕಷ್ಟಪಡೋ ಚಾನ್ಸಸ್ ಇರುತ್ತೆ. ಮಕ್ಕಳು ಹೇಳಿದ ಮಾತು ಕೇಳದೇ ಇರಬಹುದು, ಮಕ್ಕಳು ಆಗೋ ಟೈಮಲ್ಲಿ ನಿಧಾನ ಆಗಬಹುದು, ಅಥವಾ ಮಕ್ಕಳಲ್ಲಿ ಮತ್ತು ನಿಮ್ಮಲ್ಲಿ ಒಂದು ಬಾಂಧವ್ಯ ಏನಿದೆ ತುಂಬ ಕಮ್ಮಿ ಇರುತ್ತೆ. ಸೊ ಮಕ್ಕಳಿಗೆ ಸಂಬಂಧಪಟ್ಟ ಸಮಸ್ಯೆ ಕೊಡುವಂತಹ ಕಾಂಬಿನೇಷನ್ ಏನಿದೆ ಅದು 2 3. ಸೊ 2 3 ಮೊಬೈಲ್ ನಂಬರಲ್ಲಿ ಕೂಡ ಒಳ್ಳೆಯದಲ್ಲ. ಏನಕ್ಕೆ ಅಂದರೆ ಈ ಒಂದು ಆಧಾರದ ಮೇಲೇನೆ, ಆಯಿತಾ? ಯಾವುದು ರೂಲ್ಸ್ಗಳು ಸ್ವಂತ ಮಾಡಿರೋದಿಲ್ಲ, ಎಲ್ಲ ಇದ್ರ ಮೇಲೆ ಮಾಡಿರುವಂತಹದ್ದು. ನೆಕ್ಸ್ಟ್ ಬಂದು 1 ಮತ್ತು 8 ಪರಸ್ಪರ ಎದುರು ಬದುರು ಇರಬೇಕು, ಏಳನೇ ಸಂಖ್ಯೆ ಇರಬಾರದು. ಈ ರೀತಿ ಇದ್ದಾಗ ಏನಾಗ್ತದೆ ಅಂತಂದರೆ ದುಡ್ಡು ಕಾಸು ವಿಷಯದಲ್ಲಿ ಫಸ್ಟು ಹೊಡೆತ ಬೀಳುತ್ತೆ, ಅದಾದಮೇಲೆ ಘನತೆ ಗೌರವದ ಮೇಲೆ ಕೂಡ ಬೀಳುತ್ತೆ. ತಂದೆ ಮತ್ತು ಮಗನ ವಿಷಯದಲ್ಲಿ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ, ಹಾಗೂ ನಿಮ್ಮ ತಂದೆಗೆ ಆರೋಗ್ಯ ಸಮಸ್ಯೆ ಆಗುವಂತಹ ಒಂದು ಸಂದರ್ಭ ಕೂಡ ಇರುತ್ತೆ.
ಯಾವುದೇ ಕೆಲಸಗಳು ಮಾಡಿದಾಗ ಮೇಲೆ ಕೆಳಗೆ ಆಗ್ತಾ ಇರ್ತವೆ. ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ 178 ಇರೋರ್ಗೂ ಕೂಡ. ಬಟ್ 18 ಇರೋಂಥವರಿಗೆ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರಲ್ಲ. ಮೊಬೈಲ್ ನಂಬರ್ ನೀವು ಈ ಚಾರ್ಟ್ ಬರೆದು ಮೊಬೈಲ್ ನಂಬರ್ಲಿ ಈ ರೀತಿ ನೀವು ಉಪಯೋಗಿಸಿದ್ರೆ ಮೊಬೈಲ್ ನಂಬರಲ್ಲಿ ಈ ರೀತಿಯ ಒಂದು ಕಾಂಬಿನೇಷನ್ ಕಾಣಿಸಿದ್ರೆ ನಿಮಗೆ ಈ ಸಮಸ್ಯೆಗಳು ಆಗ್ತವೆ. ಹಾಗಾಗಿ ಈ ನಂಬರು 824 ಯಾವಾಗಲೂ ಕೂಡ ನಾವು ಉಪಯೋಗಿಸಬೇಡಿ ಅಂತಲೇ ಹೇಳ್ತೀವಿ, ಆಯಿತಾ? ನೆಕ್ಸ್ಟ್ ಬಂದು 9 ಮತ್ತು 4 ಮಧ್ಯದಲ್ಲಿ 5ನೇ ಸಂಖ್ಯೆ ಇಲ್ಲದೆ ಇರುವುದು. ಇದು ಏನು ಮಾಡುತ್ತೆ ಅಂದರೆ ನಿಮ್ಮ ಹಠ, ಕೋಪ, ಸ್ವಾಭಿಮಾನ ಮತ್ತು ಏನು ಕೆಲಸ ನಿಮ್ಮ ಕೆಲಸಗಳಾಗಬೇಕಂದ್ರೆ ಏನನ್ನು ಯೋಚನೆ ಮಾಡದೆ ಏನನ್ನು ಲೆಕ್ಕಿಸದೆ ಕೆಲಸ ಮಾಡುವಂತಹ ಒಂದು ಪ್ರವೃತ್ತಿನ ತೋರಿಸುತ್ತೆ, ಆಯಿತಾ? ನಿಮ್ಮ ಸಕ್ಸಸ್ ಸಿಗಬೇಕು ಅಥವಾ ನಿಮಗೆ ಅಂದ್ಕೊಂಡಿದ್ದಾಗಬೇಕು ಅಂದರೆ ಯಾವ ಲೆವೆಲಿಗಾದರೂ ಹೋಗ್ತೀರಾ, ಆ ರೀತಿಯ ಒಂದು ಕೆಲಸಗಳನ್ನ ಮಾಡ್ತೀರಾ. ಈ 9 4 ಇದ್ದಾಗ 944 ಸೀರೀಸ್ ಯಾರು ಯೂಸ್ ಮಾಡೋರಿಗೆ ಇದಕ್ಕೆ ನಾನು ಉಪಯೋಗಿಸಬೇಡಿ ಅಂತ ಹೇಳೋದು. ಏನಕ್ಕೆ ಅಂದರೆ ಇದರ ಜೊತೆಯಲ್ಲಿ ಆಸ್ಪತ್ರೆಗೆ ಹೋಗೋ ಚಾನ್ಸಸ್ ಇರುತ್ತೆ, ಜೈಲ್ ಕೋರ್ಟ್ ಕೇಸುಗಳಾಗೋ ಚಾನ್ಸಸ್ ಕೂಡ ಇರುತ್ತೆ, ಅಥವಾ ಕೋರ್ಟಿನಿಂದ ಸಮಸ್ಯೆಗಳಾಗೋ ಚಾನ್ಸಸ್ಗಳಿರುತ್ತೆ. ತುಂಬ ಕಷ್ಟಪಟ್ಟು ದುಡ್ಡು ಕಾಸು ಗಳಿಸ್ತೀರಾ, ಅದು ಖರ್ಚಾಗ್ತವೆ. ಜೊತೆಯಲ್ಲಿ ಕೋಪ, ಕೆಲವು ಸಲ ಅಹಂಕಾರ ಕೂಡ ಆಗುತ್ತೆ, ಕೆಲವು ಸಲ ನೀವಾಗಿದ್ದು ನೀವೇ ಚೆನ್ನಾಗಿರೋ ಜೀವನನ ಕೂಡ ಹಾಳು ಮಾಡ್ಕೊಳ್ಳುವಂತಹ ಪ್ರವೃತ್ತಿನ ಕೂಡ ತೋರಿಸ್ತೀರ. ಹಾಗಾಗಿ ಈ ಕಾಂಬಿನೇಷನ್ ಏನಿದೆ, ಈ ಕಾಂಬಿನೇಷನ್ ಅಷ್ಟೊಂದು ಒಳ್ಳೆಯದಲ್ಲ. ಮೊಬೈಲ್ ನಂಬರ್ಲಿ ಇದು ಸಮಸ್ಯೆ ಇದ್ದರೆ ಸಮಸ್ಯೆ ಕೊಡುತ್ತೆ. ಹುಟ್ಟಿದ ದಿನಾಂಕದಲ್ಲಿ ಇದಕ್ಕೆ ಪರಿಹಾರ ಮಾಡ್ಕೋಬೇಕು. ಇಷ್ಟು ವೇದಿಕ್ ಗ್ರಿಡ್ಗಳ ಬಗ್ಗೆ ಏನು ಮಾತಾಡ್ತಾ ಇದ್ದೀವಿ, ಇಲ್ಲಿ ನಿಮಗೆ ಸಮಸ್ಯೆ ಆಗ್ತಿದೆ ಅಂತಂದರೆ ಇದಕ್ಕೆ ಪರಿಹಾರಗಳನ್ನ ಮಾಡ್ಕೋಬೇಕು. ಓಕೆನಾ? ಮೂರು ರೀತಿಯ ಒಂದು ಕಾಂಬಿನೇಷನ್ಗಳ ಬಗ್ಗೆ ಮಾತಾಡಿದ್ದೀನಿ. ಇಷ್ಟೇ ಕಾಂಬಿನೇಷನ್ ಇದರಲ್ಲಿ ಇದ್ದಿದ್ದು. ಇನ್ನು ಬೇರೆ ಬೇರೆ ಕಾಂಬಿನೇಷನ್ಸ್ಗಳೇನು ಬರುತ್ತೆ ಅದನ್ನು ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ಯಾವುದೇ ಡೌಟ್ ಅನುಮಾನ ಏನಾರು ಇತ್ತು ಅಂತಂದರೆ ಈ ಕಡೆ ಲಿಂಕ್ ಕೊಟ್ಟಿದ್ದೀನಿ, ಲಿಂಕ್ನ ಕ್ಲಿಕ್ ಮಾಡಿ ನಿಮ್ಮ ಡೌಟ್ನ ಕೇಳಬಹುದು.